ನಮಸ್ತೆ, ನಾನು ಸುಜಿತ್ ಎಸ್ ನಾರಾವಿ. ಒಂದು ಕಥೆಯ ಜೊತೆ ನಿಮ್ಮ ಮುಂದೆ ಬಂದಿರುವೆ. ಕತೆ ಕಾಲ್ಪನಿಕವಾದುದು. ಬರವಣಿಗೆ ರಶ್ಮಿತಾ ಆಚಾರ್ಯ ಹೊಸಂಗಡಿ. ಕಥೆಯ ಶೀರ್ಷಿಕೆ ನೆನಪೊಂದೇ ಇನ್ನು ಮುಂದೆ. ಆಕೆಯ ಕಣ್ಗಳು ಹೇಳುತ್ತಿತ್ತು ಆಕೆಯ ಎದೆಯಾಳದಲ್ಲಿ ಮಡುಗಟ್ಟಿದ ನೆನಪುಗಳ ರಾಶಿಯನ್ನು. ಹೌದು, ಆಕೆ ಸದಾ ಕೀಟಲೆ ಮಾಡುತ್ತಿರುವಾಗ ನನಗೆ ಇಂದಿಗೂ ಆಕೆ ನನ್ನ ಮನದಾಳದಿ ಪುಟ್ಟ ಮಗುವಿನ ಸ್ಥಾನವನ್ನೇ ಕೊಟ್ಟಿರುವೆ. ಆದರೆ ನಮ್ಮಿಬ್ಬರ ಪ್ರೀತಿ ನಿಷ್ಕಲ್ಮಶವಾದುದು. ಎಷ್ಟೋ ಸಲ ಆಕೆ ಮಾಡಿದ ತಪ್ಪುಗಳನ್ನು ದಂಡಿಸಿ ಸರಿಯಾದ ಬುದ್ಧಿಯನ್ನು ಹೇಳುತ್ತಿದ್ದೆ. ಕಾರಣವಿಷ್ಟೇ, ಹೆಣ್ಣನ್ನು ಹೊಡೆದು ಬಡಿದು ದಂಡಿಸುವ ವ್ಯಕ್ತಿಯಾಗಲಿ ನಾನಲ್ಲ. ಬದಲಿಗೆ ಬಾಯಿ ಮಾತಿನಲ್ಲಿ ಆಕೆಯ ತಪ್ಪುಗಳನ್ನು ಆಕೆಯೇ ಅರ್ಥೈಸಿ ತಿದ್ದಿಕೊಳ್ಳಲಿ ಎಂದು. ನಮ್ಮಿಬ್ಬರ ಭಾವನೆಗಳು, ಕಲ್ಪನೆಗಳು ಸಮಾನವಾಗಿದ್ದವು. ಆದರೆ ಭಗವಂತನ ದೃಷ್ಟಿಯಲ್ಲಿ ನಾವಿಬ್ಬರು ಪರಿಪೂರ್ಣ ಜೋಡಿಯಲ್ಲವೇ? ಅಲ್ಲ, ಸಾಧ್ಯವೇ ಇಲ್ಲ. ಹೌದು, ಆಕೆ ಇಂದು ನನ್ನ ಜೊತೆಯಲ್ಲಿಲ್ಲ. ಬದಲಿಗೆ ಇನ್ನೊಬ್ಬರ ಮನದರಸಿ ಆಗಿಹಳು. ಎಷ್ಟು ಬೇಗ ನಮ್ಮ ಗೆಳೆತನ ಪ್ರೀತಿಯನ್ನು ಮರೆತು ಬಿಟ್ಟಳಲ್ಲ ಎಂದು ಭಗವಂತನ ಮೊರೆ ಹೋಗಿ ಅತ್ತದ್ದೇ ಹೆಚ್ಚು. ಬಹುಶಃ ಕಲ್ಲು ವಿಗ್ರಹಕ್ಕೆ ನನ್ನ ಧ್ವನಿಯು ಎಲ್ಲಿ ಕೇಳಲು ಸಾಧ್ಯವೆಂದು ಮತ್ತೆ ತಾನೇ ನೆನವರಿಸಿಕೊಂಡು ಮುಖವನ್ನು ಒರೆಸಿ ದೇವಸ್ಥಾನದ ಗೋಡೆಗೆ ಒರಗಿಬಿಟ್ಟೆ. ಅದೊಂದು ದಿನ ನನ್ನ ಸಹೋದರಿಯ ಮದುವೆ ಆಮಂತ್ರಣವನ್ನು ದೇವಸ್ಥಾನದಲ್ಲಿ ಇಟ್ಟು ಪ್ರಾರ್ಥಿಸಲು ಹೋದ ಸಂದರ್ಭದಲ್ಲಿ ಆಕೆ ಆ ತಾಯಿಯ ಪುಣ್ಯಸ್ಥಳದಲ್ಲಿ ಭಾಸವಾಗಬೇಕೇ? ಒಂದು ಕ್ಷಣ ಅಲ್ಲಿ ಊಹಿಸಲು ಸಾಧ್ಯವಾಗಿಲ್ಲ. ಭ್ರಮೆ ಅಂದೆನಿಸಿದರೂ ಸತ್ಯವೇ. ಆಕೆಯ ಜೊತೆ ಆಕೆಯ ತಂದೆ ತಾಯಿ ಮದುವೆಯ ಆಮಂತ್ರಣದ ಜೊತೆ ಹಾಜರಾಗಿದ್ದರು. ಇದೆಂಥ ಅಚ್ಚರಿ, ಒಂದೇ ಸಮಯದಲ್ಲಿ ಯಾಕೀ ಥರ ಅಂದುಕೊಂಡೆ. ಆದರೆ ಆಕೆಯ ಕಣ್ಗಳು ನನ್ನನ್ನು ಪ್ರತಿ ಬಾರಿ ಮಿಟುಕಿಸಿದಾಗ ಆಕೆ ನನ್ನಿಂದ ಬಹುದೂರ ಸಾಗುವಳೆಂದು ಮನಸ್ಸು ತುಂಬ ಭಾರವಾಗುತ್ತಿತ್ತು. ಒಂದೇ ಸಮನೆ ಅಲ್ಲಿಂದ ದೂರ ಸರಿದು ಬಿಟ್ಟೆ. ಸದಾ ನನ್ನ ಜೊತೆ ಗಂಟೆಗಟ್ಟಲೆ ಮಾತನಾಡಿ ಹರಟೆ ಹೊಡೆಯುತ್ತಾ ಇದ್ದವಳು ಮುಂದೆ ನನ್ನ ಬಿಟ್ಟು ಖುಷಿಯಿಂದ ಇರುವಳಾ? ಯಾಕಿಂಥ ನಿರ್ಧಾರ ತೆಗೆದು ಬಿಟ್ಟಳೆಂದು ಯೋಚಿಸುತ್ತಿದ್ದೆ. ಆಕೆ ನನ್ನ ಜೊತೆ ಮಾತನಾಡದಿರಲು ಒಂದೇ ಕಾರಣವಂತೆ. ಆಕೆಯ ನೋವಿನ ಸಂದರ್ಭದಲ್ಲಿ ಆಕೆಗಾಗಿ ನಾನು ಸಮಯವನ್ನು ಮೀಸಲಿಡಲಿಲ್ಲ. ಪ್ರತಿ ಬಾರಿ ಆಕೆಗೆ ಕರೆ ಮಾಡಿ ವಿಚಾರಿಸುತ್ತಿದ್ದ ನಾನು ಕೆಲವು ದಿನಗಳ ಕಾಲ ಮಾತು ಮುರಿದು ಬಿಟ್ಟಿದ್ದೆ. ಕಾರಣವೇನೋ ಇದೆ, ಆದರೆ ಆಕೆಯ ಬಳಿ ಹೇಳಲು ಸಮಯವಿರಲಿಲ್ಲ.
ಅದೇ ನನ್ನ ತಂದೆ ದೈವಾಧೀನರಾಗಿ ನಾಲ್ಕೈದು ತಿಂಗಳುಗಳು ಸಂದರು. ನಂತರ ನನ್ನ ತಾಯಿ ಸಹ ನನ್ನನ್ನಗಲಿ ದೇವರ ಪಾದ ಸೇರಿದರು. ಈ ವಿಷಯವನ್ನು ಆಕೆಗೆ ತಿಳಿಸಿದ್ದಾದರೆ ಇಂದಿಗೂ ಆಕೆ ನನ್ನ ಬಿಟ್ಟು ಇನ್ನೊಬ್ಬರ ಕೈ ಹಿಡಿಯುತ್ತಿರಲಿಲ್ಲ. ಯಾಕಿಷ್ಟು ಅವಳ ಮೇಲೆ ನಂಬಿಕೆ ಅಂದರೆ ಆಕೆ ಕಾರಣವಿಲ್ಲದೆ ಯಾವುದೇ ನಿರ್ಧಾರವನ್ನು ತೆಗೆಯುವವಳಲ್ಲ. ನಮ್ಮಿಬ್ಬರ ಪ್ರೀತಿ ಅಷ್ಟು ಪವಿತ್ರವಾದುದು. ಹಾಗೆ ಇಂದಿಗೂ ಆಕೆ ನನ್ನ ಪತ್ನಿಯಾಗದಿದ್ದರೂ ಆಕೆಯ ನೆನಪು ಮಾತ್ರ ಯಾರಿಂದಲೂ ಮಾಸಲು ಸಾಧ್ಯವಾಗದು. ನನಗೆ ನನ್ನ ತಂದೆ ತಾಯಿಯನ್ನು ಭಗವಂತ ದೂರ ಮಾಡಿದಾಗ ಆಕೆಯಾದರೂ ನನ್ನ ಜೊತೆಗಿರುವಳು, ಆಕೆಯಲ್ಲಿ ನನ್ನ ತಂದೆ ತಾಯಿಯ ಮುಖದ ಛಾಯೆ ಕಾಣುವೆ ಎಂದೆಲ್ಲ ಕನಸನ್ನು ಇಟ್ಟುಕೊಂಡಿದ್ದೆ. ಆದರೆ ವಿಧಿಯಾಟ ಬೇರೆಯೇ ಆಗಿತ್ತು. ಭಾವನೆಗೆ ಸಿಗದ, ಕಲ್ಪನೆಗೂ ಮೀರದ ಹೊಳೆಯನ್ನು ದಾಟಿ ಬಂದ ಜೀವವಾದೆ ನಾ. ಆದರೆ ಇಂದಿಗೂ ಆಕೆಯ ನಗುಮೊಗದ ಛಾಯೆಯನ್ನು ಮನದಾಳದಿ ಚಿತ್ರಿಸಿ ಮುನ್ನಡೆಯುವ ಮೌನಿ ನಾ.